Bidar ಜಿಲ್ಲೆಯ ಹುಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಹೌದು, ಹದಿನೈದು ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ಭ್ರಷ್ಟಾಚಾರ ನಡೆದಿರುವ ಕುರಿತು ಗಂಭೀರ ಆರೋಪವಾಗಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಗುರುವಾರ ನಡೆಯಬೇಕಾಗಿದ್ದಂತಹ ಸಾಮಾನ್ಯ ಸಭೆ ಈಗ ಬಹುತೇಕ ಸದಸ್ಯರು ಗೈರಾಗಿ ಅವ್ಯವಹಾರದ ಕುರಿತು ಸ್ಪಷ್ಟನೆ ಕೊಟ್ಟ ಮಲ್ ಟೆಕ್ ಅವ್ಯವಹಾರದ ಕುರಿತು ಸ್ಪಷ್ಟನೆ ಕೊಟ್ಟ ಮೇಲಷ್ಟೇ ಸಭೆ ನಡೆಸುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ಹದಿನೈದನೇ ಹಣಕಾಸು ಯೋಜನೆ ಹಾಗೂ ನಿಧಿ ಒಂದು, ನಿಧಿ ಎರಡರಲ್ಲಿ ಸುಮಾರು ಮೂವತ್ತೇಳು ಲಕ್ಷ ರೂಪಾಯಿ ನಡೆದಿದೆ. ಖುದ್ದು ಹದಿನೈದು ಜನ ಹುಲಸೂರು ಗ್ರಾಮ ಪಂಚಾಯಿತಿ ಸದಸ್ಯರ ಗಂಭೀರ ಆರೋಪ ಮಾಡ್ತಿದ್ದಾರೆ. ಇನ್ನು ಎರಡು ಮೂರು ದಿನಗಳಲ್ಲಿ ಈ ಕುರಿತು ಹದಿನೈದನೇ ಹಣಕಾಸು ಹಾಗೂ ನಿಧಿ ಒಂದು, ನಿಧಿ ಎರಡರಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಕುರಿತು ಲೆಕ್ಕ ಕೊಡಬೇಕು ಎಂದು ಹದಿನೈದು ಗ್ರಾಮ ಪಂಚಾಯಿತಿ ಸದಸ್ಯರ ನಿಯೋಗವು ತಾಲೂಕು ಪಂಚಾಯಿತಿ ಇಒ ಮಹಾದೇವ ಜಮ್ಮು ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ದಾರೆ.
ಇಂದು ಹುಲಸೂರು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರ ನಿಯೋಗದೊಂದಿಗೆ ತಾಲೂಕು ಪಂಚಾಯತಿಯ ಆವರಣದಲ್ಲಿ ಹುಲಸೂರು ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಮಾದೇವ್ ಜು ಜುಮ್ಮಸರ್ ಅವರಿಗೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರ ವತಿಯಿಂದ ಇನ್ನು ಹುಲಸೂರು ಪಂಚಾಯತಿ ಒಳಗ ಏನು ಹಣಕ ಹದಿನೈದನೇ ಹಣಕಾಸು ಯೋಜನೆ ಮತ್ತು ನಿಧಿ ಒಂದು ನಿಧಿ ಎರಡರಲ್ಲಿ ಇನ್ನು ಅವ್ಯವಹಾರ ಆಗ್ಯದ ಅಂತೇಳಿ ನಾವೇನು ಆರೋಪ ಮಾಡ್ತಾ ಇದ್ದೀವಿ. ಆ ಸಂಬಂಧಪಟ್ಟಂಗ ಮಾನ್ಯ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಬಗ್ಗೆ ಒಂದು ಕೂಲಂಕುಷವಾಗಿ ಮಾಹಿತಿ ಪಡೆದು ಒಂದು ವರದಿ ನೀಡಬೇಕಾಗಿ ನಾವು ಮನವಿ ಪತ್ರ ಸಲ್ಲಿಸ್ತೀವಿ.
ಮಾಡ್ಬೋದು, ಮೂರು ದಿನ ಎಮರ್ಜೆನ್ಸಿ ಮೀಟಿಂಗ್ ಮಾಡ್ಬೋದು.
ಬಟ್ ನಮಗೆ ಲೆಕ್ಕಿಲ್ದಿ ಮೀಟಿಂಗ್ ಮಾಡ್ಕೊಳ್ಳೋದಲ್ಲ, ನಮಗೆಲ್ಲ ಲೆಕ್ಕ ಇದ್ರೆ ಮೀಟಿಂಗ್ ಮಾಡ್ತೀವಿ.
ಮಾಡಕ್ ಹಾ ಲೆಕ್ಕ ತಗೊಂಡು ದಿವಸ ದಿನಾಂಕ ಏಳರಂದು ಹುಲಸೂರು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಬಂದು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಹುಲಸೂರು ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನರೇಗಾ ಹದಿನೈದನೇ ಹಣಕಾಸು ಮತ್ತು ನಿಧಿ ಒನ್, ನಿಧಿ ಟು ಈ ಒಂದು ಯೋಜನೆಗಳ ಅಡಿಯಲ್ಲಿ.